ರಾಣಿ ಹೊರಗೆ ಬರೋದು 15, 16.
15, 16, 15, 16, 21,
ಕೆಲಸಗಾರ ಹೊರಗೆ ಬರೋದು 21. ಗಂಡು ಹೊರಗೆ ಬರೋದು 24ನೇ ದಿವಸ ಹೊರಗೆ ಬರೋದು.
24.
ಅದು ತಿನ್ನುವಂಥ ಫುಡ್ಡಲ್ಲಿ ವ್ಯತ್ಯಾಸ ಯಾವುದು ಅದು. ಮತ್ತೆ ಇದರಲ್ಲಿ ಮೊಟ್ಟೆ ಆಯ್ತಾ, ಅದಕ್ಕೆ ಮೊಟ್ಟೆಯಲ್ಲಿ ಇರುವಂಥ ವ್ಯತ್ಯಾಸವೇ ಆ ರೀತಿ. ನೋಡಿ, ಅದು ನೋಡ್ಲಿಕ್ಕೆ ಹೇಗಿರ್ತದೆ ಅಂತ ನೋಡಿ, ನೋಡ್ಲಿಕ್ಕೆ ನೋಡಿ ಈ ರೀತಿಯಲ್ಲಿ ಗಮನಿಸಿ ನೋಡಿ. ಇಲ್ಲಿ ನೋಡುವಾಗ ಇದರ ಹಿಂಬದಿ ಮಾತ್ರ ಹೀಗಿರ್ತದೆ. ಹೇಗಿರ್ತದೆ? ರೌಂಡಾಗಿರ್ತದೆ. ಇದು ಪೂರ್ತಿ ಕಪ್ಪಾಗಿರ್ತದೆ. ಯಾವುದು? ನಮಗೆ ಕಲರ್ ಸ್ವಲ್ಪ ಕಪ್ಪದು ಗಂಡಸರು ಆಯ್ತಾ, ಇಲ್ಲಿ ಕಪ್ಪಾಗಿರ್ತದೆ, ಪೂರ್ತಿಯಾಗಿ ಕಪ್ಪಾಗಿರ್ತದೆ ಇದು. ಮತ್ತೆ ಇದಕ್ಕೆ ಯಾವುದಿಲ್ಲ,
ಗೊತ್ತಿಲ್ಲ, ಚುಚ್ಚುದು ಕೊಂಡಿಲ್ಲ,
ಚುಚ್ಚುವ ಕೊಂಡಿಲ್ಲ, ಇದು ಪಾಪ. ಯಾವುದು ಈಗ ಚುಚ್ಚುವುದೇ ಇಲ್ಲ ಆಯ್ತಾ. ಕೆಲಸಗಾರನಿಗೆ ಚುಚ್ಚುವ ಕೊಂಡಿದೆ.
ಕೊಂಡಿಲ್ಲ.
ಕೆಲಸಗಾರ ಚುಚ್ಚಿದ್ರೆ ಏನಾಗ್ತದೆ?
ನಾವು
ಅಲ್ಲ, ನಮಗೆ ನೋವಾಗ್ತದೆ, ಕೆಲಸಗಾರ ಏನಾಗ್ತದೆ? ಸತ್ತೋಗ್ತದೆ. ಅದಕ್ಕೆ ಗೊತ್ತಿದೆ ನೋಡಿ. ಸುಮ್ಮನೆ ಯಾವತ್ತೂ ಕೂಡ ಕೆಲಸಗಾರ ಚುಚ್ಚುವುದಿಲ್ಲ ಆಯ್ತಾ. ಕೆಲಸಗಾರನಿಗೆ ನೋಡಿ, ಕೆಲಸ ಇರ್ತದೆ ನೋಡಿ, ಕೆಲಸಗಾರ ಚುಚ್ಚುವಾಗ ನೋಡಿ ಈ ರೀತಿ ಸೂಜಿ ಈ ರೀತಿಯಲ್ಲಿ ಇರುತ್ತಲ್ಲ, ಇದಕ್ಕೆ ಈ ರೀತಿಯಲ್ಲಿ ಕೂಡ ಸೂಜಿ ಇದೆ. ಈ ರೀತಿಯಲ್ಲಿ ನಮ್ಮ ಮೈಗೆ ಚುಚ್ಚಿದ್ರೆ ಮತ್ತೆ ಸೂಜಿ ಹೊರಗೆ ಬರ್ಲಿಕ್ಕಿಲ್ಲ, ಅದು ತುಂಡಾಗಿ ಹೋಗುದು, ಅದರ ಆ ಭಾಗವೇ ತುಂಡಾಗಿ ಹೋಗ್ತದೆ, ಅದು ಸತ್ತೋಗ್ತದೆ ಅಂತ ಆಯ್ತಾ.
ಬರುವುದಿಲ್ಲ.
ಆದರೆ ಕ್ವೀನ್ನ ಸೂಜಿ ಮಾತ್ರ ಈ ರೀತಿಯಲ್ಲಿ ಇರ್ತದೆ. ಗಂಡಿಗೆ ಈ ರೀತಿಯ ಸೂಜಿ ಯಾವುದು ಸೂಜಿಯೇ ಇಲ್ಲ, ಇದು ಕಪ್ಪಾಗಿರ್ತದೆ. ಮತ್ತೆ ಇಲ್ಲಿ ಮಧುಕೋಶ ಇಲ್ಲ, ಪರಾಗ ಬುಟ್ಟಿ ಇಲ್ಲ, ಮತ್ತೆ ಇಂಥ ಕೆಲವು ದಾಡೆ ಇದೆ ಅದೇ. ಮತ್ತೆ ಇದಕ್ಕೆ ಯಾವುದು ಮಧುಕೋಶ ಇಲ್ಲ, ಮತ್ತೆ ಇದು ರಾಯಲ್ ಜೆಲ್ಲಿಯನ್ನು ಉತ್ಪಾದನೆ ಮಾಡುವಂಥ ಕೊಂಡಿ ಕೂಡ ಇಲ್ಲ, ಕೆಲವು ಅರ್ಹತೆ ಇಲ್ಲ. ಆದರೆ ಬಲಿಷ್ಠವಾದ ರೆಕ್ಕೆ ಇದೆ, ಬಲಿಷ್ಠವಾದ ಕಾಲು ಇರ್ತದೆ ಯಾವುದಕ್ಕಿಂತ, ಮತ್ತೆ ಬಲಿಷ್ಠವಾದಂಥ ಹಿಂಬದಿ ಕೂಡ ಇದೆ ನೋಡಿ.
ಇನ್ನು
ಪ್ರಮುಖವಾಗಿ ನೋಡಿ, ಗಂಡು ಬಲಿಷ್ಠವಾಗಿರ್ತದೆ, ನೋಡ್ಲಿಕ್ಕೆ ದುಂಡಾಗಿರ್ತದೆ, ಸ್ಟ್ರಾಂಗ್ ಆಗಿರ್ತದೆ, ಬಲಿಷ್ಠವಾಗಿ ರೆಕ್ಕೆ ಇರ್ತದೆ. ಯಾಕಂದ್ರೆ ಅದು ವೇಗವಾಗಿ ಪ್ರಕೃತಿಯಲ್ಲಿ ಹಾರಾಡುವಂತ ಒಂದು ಕೀಟ ಆಯ್ತಾ. ಯಾಕಂದ್ರೆ ಅದು ಕ್ವೀನನ್ನು ಮೇಟಾಗುವುದು ಪ್ರಕೃತಿಯಲ್ಲಿ, ಆಗ ಬಲಿಷ್ಠವಾದ ರೆಕ್ಕೆ ಇರಬೇಕು, ಬಲಿಷ್ಠವಾದ ಕಾಲು ಇರಬೇಕಾಗ್ತದೆ. ಈ ರೀತಿಯಲ್ಲಿ ಇದು 24 ದಿವಸ ಹೊರಗೆ ಬರ್ತದೆ, ಮತ್ತೆ 18 ದಿವಸ ಇಲ್ಲೇ ಇರ್ತದೆ. ಎಲ್ಲಿ? ಪೆಟ್ಟಿಗೆಯಲ್ಲಿ ಇರ್ತದೆ. ಏನು ಕೆಲಸ ಮಾಡ್ತದೆ? ಒಂದು ಕೆಲಸ ಮಾಡ್ತದೆ, ಗಮ್ಮತ್ತು ತಿನ್ನೋದು. ಯಾವುದು? ತಿನ್ನೋದು ಮಾತ್ರ ಕೆಲಸ ಅದು, ಬೇರೆ ಏನು ಜೇನು ಉತ್ಪಾದನೆ ಅಂದರೆ ಜೇನು ಕೃಷಿಗೆ ಏನು ಪ್ರಯೋಜನ ಇಲ್ಲ ಆಯ್ತಾ. ಅದಕ್ಕೆಲ್ಲ ಕೆಲವರು ಏನು ಮಾಡ್ತಾರೆ, ಮೊದಲಿನ ಕಾಲದಲ್ಲೆಲ್ಲ ಬ್ಯಾಟ್ ಇಟ್ಕೊಂಡು ಹೊಡೆಯುವುದು ಎಲ್ಲ ಮಾಡ್ತಾಯಿದ್ರು. ಯಾವುದನ್ನ? ಅದನ್ನು ಸಾಯಿಸ್ತಾ ಇದ್ರು. ಇಲ್ಲಾಂದ್ರೆ ಅದನ್ನು ಸಂಜೆ ಏನು ಮಾಡ್ತಾಯಿದ್ರು, ಇಲ್ಲಿಗೆ 2 ಗಂಟೆ ನಂತರ 2 ಗಂಟೆ ಇದು ಇಡುದು, ಒಂದು 4 ಗಂಟೆ ಆಗು ಇದನ್ನು ಬಂದ್ ಮಾಡೋದು, ಕ್ವೀನ್ ಗೇಟ್ ಇಡುದು.
ಗೇಟ್ ಹಾಕ್ತೀವಿ,
ಆಗ ಎಲ್ಲ ಗಂಡಸರಿಗೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಆಗುದಿಲ್ಲ, ಮತ್ತೆಲ್ಲ ಹೊರಗಡೆ ಇದ್ದುಕೊಂಡು ಏನಾಗ್ತದೆ, ಇದು ಸತ್ತು ಹೋಗ್ತದೆ ಅಂತ. ಆದರೆ ಅದೆಲ್ಲ ಮಾಡುವಂಥ ಅವಶ್ಯಕತೆ ಇಲ್ಲ, ಅದೆಲ್ಲ ಮಾಡುವಂಥ ಅವಶ್ಯಕತೆ ಇಲ್ಲ. ಗಂಡು ಬೇಡ ಅಂತಿದ್ರೆ ಕೆಲಸಗಾರನೇ ಅದನ್ನ ನಿಯಂತ್ರಿಸ್ತದೆ, ಅದನ್ನು ಸಾಯಿಸ್ತದೆ ಗೊತ್ತಾ. ಆದ್ರೆ ಇದರ ಕೆಲಸ ಒಂದೇ, ಯಾವುದು ಕ್ವೀನನ್ನ ಫಲವತ್ತತೆಯನ್ನಾಗಿ ಮಾಡುವುದಂದ್ರೆ ಕ್ವೀನನ್ನು ಮೇಟಾಗೋದು ಮಾತ್ರ ಕೆಲಸ. ಮತ್ತೆ ಇದು ಹೊರಗೆ ಬರುತ್ತೆ ಪ್ರತಿ ದಿವಸ. ಹೊರಗೆ ಬಂದರೂ ಕೂಡ ಹೊರಗಡೆ ಫುಡ್ ಸಿಕ್ಕಿದ್ರೆ, ಈಗ ಸಕ್ಕರೆ ಪಾಕ ಇಟ್ಟರೆ ಸಕ್ಕರೆ ತಿನ್ನುವುದಿಲ್ಲ, ಬೆಲ್ಲ ತಿಂದ್ರೆ ಬೆಲ್ಲ ಇಟ್ಟರೆ ಬೆಲ್ಲ ತಿನ್ನುವುದಿಲ್ಲ. ಅದಕ್ಕೆ ಬಂದು ಎಲ್ಲಿ ತಿನ್ನುವಂಥದ್ದು? ಇಲ್ಲಿರುವಂಥ ಯಾವ್ದು ಬೇಕು ಅದಕ್ಕೆ?
ಜೇನುತುಪ್ಪ ಯಾವಾಗ ಬೇಕು? ಗಮ್ಮತ್ತಿನ ಊಟವೇ ಆಗ್ಬೇಕು ಅಲ್ವಾ? ಗಮ್ಮತ್ತಿನ ಊಟವೇ ಆಗ್ಬೇಕು ಯಾರಿಗೆ? ಈ ಗಂಡಿಗೆ, ಆಯ್ತಾ?
ಗಂಡಿಗೆ.
ಇದು ಹೊರಗಡೆ ಬಂದ್ರೆ ತಿನ್ಲಿಕ್ಕಿಲ್ಲ, ಆದ್ರೆ ಕೆಲಸಗಾರ ಹೊರಗಡೆ ಬಂದ್ರೆ ಸಕ್ಕರೆ ಪಾಕ ಇಟ್ಟರೆ ಅದೇ ಅಲ್ಲಿ ಕೂಡ ಬರ್ತದೆ, ಆಯ್ತಾ?
ಹೋಗ್ತಾನೆ.
ನಾನು ವಿವರಿಸೋದನ್ನ ಅಲ್ಲಿ ಬರ್ತದೆ. ಆ ರೀತಿಯಲ್ಲಿ ಕೆಲಸವನ್ನು ಮಾಡ್ತದೆ.